ಆನೆ ಸೀರ್ಲಲ್ಲಿದೆ ಅನ್ನೋದು ಸೀರ್ಲ ಗ್ರಾಮಸ್ಥರಿಗೆ ಅರಿವಾಗಬಾರ್ದು. ಆ ರೀತಿ ನೋಡ್ಕೊಳ್ಳೋ ಜವಾಬ್ದಾರಿ ಇವತ್ತು ಡಿ ಎಫ್ ಒ ಬಂದಿದ್ದಾರೆ, ಅವರ ಎಲ್ಲ ಇಲಾಖೆ ಅಧಿಕಾರಿಗಳಿದೆ, ಅವ್ರ ಜವಾಬ್ದಾರಿ ಇದೆ. ಡಿ ಎಫ್ ಎಸ್ ಅವರು ಇಲ್ಲಿದ್ದಾರೆ. ಈ ಆನೆಗಳು ಮೊನ್ನೆ ಒಂದು ಆನೆ ನೀವು ಹಿಡಿದು ಕಳಿಸ್ಮೇಲೆ ಈ ಆನೆ ಹ್ಯಾಕ್ ಬಂತು ಇಲ್ಲಿಗೆ? ಇದು ಸುಮಾರು ಜನಿಗೆ ಅನುಮಾನ ಕಾಡ್ತಾ ಇದೆ, ನಿಮ್ಮ ಇಲಾಖೆನೇ ತಂದು ಬಿಡ್ತಿದ್ದೀರಿ ಅಂತೇಳಿ. ಇದು ನಮ್ಮ ನಮ್ಮ ಇದು ಒಪಿನಿಯನ್. ನೀವು ಇದನ್ನ ತಕ್ಷಣದಲ್ಲಿ ಈಗ ಅಷ್ಟೊತ್ತಿಗೆ ಇಲ್ಲಿ ನೋಡ್ರೆ ಗುರಿಗೆ ಹತ್ರ ಇನ್ನೊಂದು ಆನೆ ಏನೋ ದಾಟ್ತು ಅಂತಾರೆ, ಅದೇ ಆನೆನೋ ಇನ್ನೊಂದು ಆನೆನೋ ಗೊತ್ತಿಲ್ಲ. ಇನ್ನೊಂದು ಹತ್ಯೆ ಏನಾದ್ರು ಆದ್ರೆ, ಆನೆ ಸಾಯಿಸಿದ್ರೆ, ಈಗ ಆಲ್ರೆಡಿ ಹೇಳಿದಾರೆ ಅವರು, ಇನ್ನೊಂದು ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಹೊತ್ತಿ ಇರ್ತಕ್ಕಂಥ ದಿನ ಬಹಳ ಇಲ್ಲ. ಈ ರೀತಿ ಇದನ್ನಾರು ಆದ್ರೆ ಸರ್ಕಾರ ಮತ್ತು ಇಲಾಖೆ ಅಧಿಕಾರಿಗಳ ಕಾರಣ ಆಗ್ತೀರಿ. ಹಾಗಾಗಿ ಈ ನಿಟ್ಟಿನಲ್ಲಿ ನಿಮ್ಮ ಆನೆನ ನಮ್ಮ ರೈತರ ಜಮೀನಿಗೆ, ರೈತರ ಮನೆಗಳ ಹತ್ರ ಬರೀದ್ದಾಗ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದಿದೆ. ಈ ನಿಟ್ಟಿನಲ್ಲಿ ನೀವು ಈಗ ಉತ್ತರ ಕೊಡಿ, ಆ ಆನೆನ ಹೇಗೆ ಹಿಡಿಸ್ತೀರಿ, ಹೇಗೆ ಶಿಫ್ಟ್ ಮಾಡ್ತೀರಿ ನಮಗೆ ಹೇಳಿ. ಅದಕ್ಕೆ ನೀವು ಮತ್ತೆ ಸಿ ಸಿ ಎಫ್ ಎಲ್ಲ ಇದ್ದು ಏನ್ ಮಾತು ಕೊಟ್ಟಿದ್ರಿ ನಮಗೆ ಅಂದ್ರೆ, ವಿತಿನ್ ಒಂದು ವಾರದೊಳಗೆ ಅವ್ರಿಗೆ ಐದು ಲಕ್ಷ ಕೊಡಿಸೋ ಜವಾಬ್ದಾರಿ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ನಾವು ಮೊನ್ನೆ ಹಿಂದೆ ಅವರು ಬಾಡಿ ತಂದು ಇಲ್ಲೇ ಇಟ್ಟಂತ ಸಂದರ್ಭ, ಅವ್ರ ಮನೆ ಹತ್ರ ಹೋದಾಗ ಮನೆ ಒಂದು ಐವತ್ತು ಮೀಟರ್ ಆನೆ ಲದ್ದಿ ಬಿದ್ದಿದೆ, ಆನೆ ಹೆಜ್ಜೆ ಇದೆ, ಎಲ್ಲ ಗುರ್ತಿದೆ. ಆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇವ್ರು ಹೋಗಿ ಆನೆ ಬೆರ್ಕೊಂಡು ಹೋಗಿದ್ರೆ ಅವ್ರು ಮರ ಹತ್ತಿ ಅವ್ರು ಬಿದ್ದೇ ಸತ್ತೋದ್ರೆ ಅಥವಾ ಅನ್ನೋದು ಹೇಳೋದು ಅದು ಅವತ್ತು ಸತ್ತೋದು. ಅವತ್ತು ಬಾಡಿ ತಂದಿಟ್ಟಂತ ಸಂದರ್ಭದಲ್ಲೂ ನಿಮ್ಮ ಇಲಾಖೆ ಡಿ ಎಫ್ ಒ ಮತ್ತೆ ಆರ್ ಎಫ್ ಒ ಇಲ್ಲೆಲ್ಲ ಮಾತು ಕೊಟ್ಟಾಗ ಶಾಸಕರು ಓಪನ್ ಸ್ಪೀಕರ್ ಇಟ್ಟು ಇಲ್ಲಿ ಹೇಳಿದ್ರೆ ಹದಿನೈದು ದಿನದೊಳಗೆ ಅವರಿಗೆ ಐದು ಲಕ್ಷ ತಲುಪಿಸ್ತೀನಿ ಅಂದ್ರು. ಆ ಐದು ಲಕ್ಷ ಇಲ್ಲ. ಇವತ್ತು ಮೊನ್ನೆ ಪ್ರತಿಭಟನೆ ಸಂದರ್ಭದಲ್ಲಿ ನೀವೆಲ್ಲ ಇದು ಮಾತು ಕೊಟ್ಟಿದ್ರಿ, ಒಂದು ವಾರದಲ್ಲಿ ಅವರಿಗೆ ಐದು ಲಕ್ಷ ಕೊಡ್ತೀವಿ ಅಂತ. ಎಲ್ಲೈತೆ ಐದು ಲಕ್ಷ? ಅದನ್ನು ಕೊಡ್ಬೇಕು.
ಗೊತ್ತಲ್ಲ. ಇನ್ನೊಂದು ಸರ್, ಇಲ್ಲಿ ಅರುಣ ಅಂತೇಳಿ ಒಬ್ರು ಮೂರು ವರ್ಷದ ಹಿಂದೆ ಹಂದಿ ಹೊಡೆದಿದ್ದ ಅಡಿಕೆ ಗಿಡ ಅಪ್ಲಿಕೇಶನ್ ಕೊಟ್ಟಿದ್ದಾನೆ, ವ್ಯಾಲ್ಯೂಯೇಷನ್ ಮಾಡಿದ್ದಾರೆ, ಅವನಿಗೆ ಪರಿಹಾರ ಕೊಡಲಿಲ್ಲ. ಈಗ ನಿಮ್ಮವರು ಆ ಇದ್ರ ವಾಪಸ್ ತಗೊಳ್ಳಿ, ನಿಮ್ಗೆ ಏನೋ ಒಂದು ಕೊಡ್ತೀವಿ ಅಂತ ಹೇಳ್ತಾರೆ. ಏನಿದ್ರ ಉದ್ದೇಶ? ಅವನಿಗೆ ವ್ಯಾಲ್ಯೂಯೇಷನ್ ಆಗಿರೋ ಕಾಪಿ ಕೊಡಿ, ಎಷ್ಟಾಗಿದೆ ಏನು ಅಂತೇಳಿ.
ವಾಪಸ್ ತಗೊಳ್ಳಿ ಅಂತ ಹೇಳಿಲ್ಲ, ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಸರ್. ಯಾವ್ದೋ ಎರಡೂವರೆ ವರ್ಷದ ಹಿಂದೆ ಕೊಟ್ಟಂಥ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಅವ್ರು ನಾನು ಬಂದ ಮೇಲೆ ಬಂದರು, ಹೊಸದಾಗಿ ಅಪ್ಲಿಕೇಶನ್ ಕೊಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಅರುಣ.
ಅದು ಮಾಡಿಸ್ಕೊಡ್ತೀವಿ.
ಸರ್ ಈಗ
ಅಲ್ಲ, ಆ ರೀತಿ ಹೇಳಿದಲ್ಲ ಸರ್, ಈ ಎರಡು ಅಪ್ಲಿಕೇಶನ್ ಹೊಸದಾಗಿ ಕೊಡಿ, ಅಷ್ಟು ಅಮೌಂಟ್ ಕೊಡಕ್ ಬರೋದಿಲ್ಲ, ಸೊ ಸ್ವಲ್ಪ ಕೊಡ್ತೀವಿ ಅಂತ ಹೇಳಿದ್ರಿ.
ಇಲ್ಲ, ಎಷ್ಟು ಆಗಿದೆಯೋ ಅಷ್ಟೇ ನಾವು ಕೊಡ್ತೀವಿ.
ಅಲ್ಲ ಸರ್, ಈಗ ಫಸ್ಟ್ ನಾನೇನು
ನಾನು ಹೇಳ್ತೀನಿ, ಇಲ್ಲ ನಾನೇ ಹೇಳ್ತಾ ಇದ್ದೀನಿ, ನೀವು ಅಪ್ಲಿಕೇಶನ್ ಕೊಡಿ, ಎಷ್ಟಾಗಿದೆಯೋ ಎಷ್ಟು ನಿಮ್ಗೆ ಡ್ಯಾಮೇಜ್ ಆಗಿದೆ ಅಷ್ಟೇ ನಾವು ಕೊಡ್ತೀವಿ.
ಒಂಚೂರು ಕೇಳೋಣ ಅಲ್ಲ ಸರ್.
ಜೊತೆಗೆ ಅವ್ರ ಡಿಮ್ಯಾಂಡ್ ಇದೆ ಸರ್, ಗದ್ದೆ ಹಾಳಾಗಿದೆಯಲ್ಲ ಅವ್ರಿಗೆ ಎರಡು ಲಕ್ಷ ಕನಿಷ್ಠ ನೀವು ಕೊಡ್ಬೇಕು ಅವ್ರಿಗೆ ಪರಿಹಾರ.
ಈಗ ಅವ್ರದ್ದು ಸೀಟ್ ಅವ್ರದ್ದಿಗೆ ನಾವು ಆಲ್ರೆಡಿ ಈಗ ಪ್ರಾಸೆಸ್ ಅಲ್ಲಿ ಇದೀವಿ,
ನೀವು ನಲ್ವತ್ತು ಸಾವಿರ ನಲವತ್ತು ಸಾವಿರ ಆಗಲ್ಲ, ಎರಡು ಲಕ್ಷ ಮಿನಿಮಮ್ ಕೊಡ್ಬೇಕು ಅವ್ರಿಗೆ.
ಸರ್ sir ಮತ್ತೊಂದು ಈ ಸೀಲ್ ಕ್ರಾಪ್ ಅಂತೇಳಿ ಗುರುಗಿಯವ್ರಿಗೆ ನೀವು ರಿಹ್ಯಾಬಿಟೇಷನ್ ಮಾಡಿದ್ರಿ, ತುಂಬ ಜನಕ್ಕೆ ರಿಹ್ಯಾಬಿಟೇಷನ್ ಕೊಟ್ಟಿದ್ರಿ, ಇನ್ನೊಂದು ಐದಾರು ಜನ ಉಳ್ಕೊಂಡಿದ್ದಾರೆ ಅಲ್ಲಿ.
ಪ್ರಾಸೆಸ್ ಅಲ್ಲಿ ಇದೀವಿ, will take it.
ಅಲ್ಲಿ ಒಬ್ರು ಶ್ರೀನಿವಾಸ ಅಂತ ಒಬ್ರು ಇದ್ದಾರೆ, ಅವ್ರಿಗೆ ಎರಡು ಸ್ಪಾಟಲ್ಲಿ ಎರಡು ಅರಣ್ಯ ಪತ್ರ ಕೊಟ್ಟಿದೆ, ಎರಡು ಕಡೆ ಎರಡು ಚಿಲ್ಲರೆ ಆಗುತ್ತೆ. ನೀವು ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಎರಡು ಕಡೆ ಸ್ಪಾಟಲ್ಲೂ ಮಾಡಿದ್ರಿ, ನೀವು ವ್ಯಾಲ್ಯೂಯೇಷನ್ ಮಾಡಿದ್ರಿ. ಆಮೇಲೆ ರಿಕಾರ್ಡ್ ಸಂಗ್ರಹಣೆ ಮಾಡಬೇಕಾದ್ರೆ ಒಂದು ಕಡೆದು ಮಾಡಿ ನಿಮ್ಮ ಕಮಿ ಡಿ ಸಿ ಕಮಿಟಿಗೆ ಇಟ್ಟಿದ್ರಿ.
ಅವ್ರೇನು ಮಾಡಿದರು, ಇದನ್ನು ಸ್ಥಳ ತನಿಖೆ ಮಾಡಿ ನೋಡಿ ಅವ್ರಿಗೆ ಪರಿಹಾರ ಕೊಡಿ ಅಂತ ಒಂದು ಆರ್ಡರ್ ಮಾಡಿದರು ಯಾರು ಡಿ ಸಿ ಅವರು. ಅದು I T D P ಗಿರಿಜನ ಇಲಾಖೆಗೆ ಹಾಕಿದ್ರು. ಗಿರಿಜನ ಇಲಾಖೆಯವರು ಸ್ಪಾಟಿಗೆ ಹೋಗಲೇ ಇಲ್ಲ, ಅರಣ್ಯ ಇಲಾಖೆಯವರು ಇಲ್ಲಿಗೆ ಹಾಕಿದ್ರು ಅವರು. ಇಲ್ಲಿ ಹಾಕಿದ ಮೇಲೆ ಇಲ್ಲಿ ಅರಣ್ಯ ಇಲಾಖೆಯವ್ರು ಏನು ಮಾಡಿದ್ರು, ಅವ್ರಿಗೆ ಇರೋದೇ ಅಷ್ಟು ಅಂತೇಳಿ ವರದಿ ಕೊಟ್ಟರು. ಡಿ ಸಿ ಅದನ್ನು ತಿದ್ದುಪಡಿ ಮಾಡಿ ಅವ್ರಿಗೆ ಇವತ್ತು ನೀವು ಪರಿಹಾರ ಕೊಡೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಅವರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಡಿ ಸಿ ಆಫೀಸಲ್ಲೇ ಇವತ್ತು ಕೂತ್ಕೊಂಡಿದ್ದಾರೆ. ನಮ್ಗೆ ಏನಾದರೂ ಕೊಡಿ, ನೀವು ನನಗೆ ಜಮೀನು ಇಲ್ಲ ಅಂತಾದ್ರೂ ಕೊಡಿ, ಮನೆಗಾದ್ರೂ ಒಂದು ನಮ್ಗೆ ಪರಿಹಾರ ಕೊಡಿ, ನಮ್ಗೆ ಸಾಕು, ನಾವಂತಲ್ಲಿ ಇರೋಕ್ಕಾಗೋಲ್ಲ, ಎಲ್ಲರೂ ಊರು ಬಿಟ್ಟು ಹೋಗಿದ್ದಾರೆ ಅಂತ. ಅದಕ್ಕೊಂದು ಏನು ಸರ್ ಅದು ಆ ಥರ ಒಂದು ನೆಗ್ಲೆಕ್ಟ್ ಮಾಡೋದು?
ಈಗ ಹೇಳಿ ಅವರಿಗೂ ಸುಮಾರು ಕನ್ಫ್ಯೂಸ್ ಆಗ್ತದೆ, ಒಂದು ಐದಾರು ಆಯ್ತು.
ಅಲ್ಲ ಸರ್, ಈಗ ಪ್ರಯಾರಿಟಿ ತಾವು ಈ ಆನೆ ತಕ್ಷಣಕ್ಕೆ ಏನ್ ಮಾಡ್ಬೋದು ಹೇಳಿ, ಆಮೇಲೆ ಸ- ಏನ್ ಕನ್ಸರ್ನ್ಸ್ ಇದೆ ಅಡ್ರೆಸ್ ಮಾಡಿ.
ನಾನು ಹೇಳ್ತೀನಿ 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 ಹೇಳ್ತೀನಿ. ಸೊ ಈಗ ಎಲ್ಲ ಸೇರಿದ್ದೀರಿ. ಈಗ ನಾವು ಕೂಡ ಸುಮಾರು ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಕಳೆದ ಒಂದು ಹದಿನೈದು ಇಪ್ಪತ್ತು ದಿನದಿಂದನೇ ಸುಮಾರು ಕೆಲಸಗಳು ಕೂಡ ಮಾಡಿದ್ದೀವಿ. ಹೊಸದಾಗಿ ನಾವು ಒಂದು ಎ ಡಿ ಸಿ ತಂಡ ಕೂಡ ಇಲ್ಲಿ ರಚಿಸ ರಚನೆ ಮಾಡಿದ್ದೀವಿ ಕೆರೆಕಟ್ಟೆಗಂತಾನೆ ಸ್ಪೆಷಲ್ ಆಗಿ. ಮತ್ತು ಅದೇ ರೀತಿ ಇ ಟಿ ಎಫ್ ಕೂಡ ಸಾಕಷ್ಟು ಕೆಲಸ ಮಾಡಿದ್ದಾರೆ ಇಲ್ಲಿ ಬಂದು. ಮತ್ತು ಹಾಸನಿಂದ ಡ್ರೋನ್ ಸ್ಕ್ವಾಡ್ ಕೂಡ ಬಂದಿದೆ, ಬಂದು ಅದು ಕೂಡ ಆನೆದು ಲೊಕೇಶನ್ ನಾವು ಚಲನವಲನ ನೋಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಬಟ್ ಇದು ಏನಾಗ್ತದೆ, ಈಗ ಈ ಆನೆ ಪರ್ಟಿಕ್ಯುಲರ್ಲಿ ಎರಡು ಆನೆ ಬಂದ್ಬಿಟ್ಟು ಶೀರ್ಲು ಗ್ರಾಮದಲ್ಲಿ ರಾತ್ರಿ ವೇಳೆಯಲ್ಲಿ ಮಾತ್ರ ಬಂದು ಗದ್ದೆಯನ್ನು ಇದು ಮಾಡಿಕೊಂಡು ವಾಪಸ್ಸು ಬೆಳಗಿನ ಜಾವ ನಮಗೆ ಎಲ್ಲಿ ಸಿಗ್ತಾ ಇಲ್ಲ, ಕಾಡೊಳಗೆ ಹೋಗ್ತಾ ಇದೆ. ಸೊ ಎರಡು ಮೂರು ಸತಿ ನಾವು ಟ್ರೈ ಮಾಡುವಾಗ ರಾತ್ರಿ ಬಂದು ಓಡಿಸುವಾಗ ರಾತ್ರಿ ಓಡ್ಸೋಕ್ಕಾಗಲ್ಲ, ಟ್ರೈ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಸೇಫ್ಟಿ ಕನ್ಸರ್ನ್ಸ್ ಇರುತ್ತೆ ಮತ್ತು ಯಾವ ಕಡೆ ನಮ್ಮ ಮೇಲೇ ಆನೆ ಬರ್ಲಿಕ್ಕೆ ಚಾನ್ಸಸ್ ಇದೆ. ಸೊ ಹಾಗಾಗಿ ರಾತ್ರಿ ಅಂತೂ ನಾವು ಆಪ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ. ಈಗ ರೀಸೆಂಟಾಗಿ ಒಂದು ಸ ನಿನ್ನೆ ಬಂದು ನಿನ್ನೆ ಕೂಡ ಸ್ವಲ್ಪ ಹೇಳ್ತಾ ಇದ್ರು, ಒಂದು ಆರು ಗಂಟೆಗೆ ಸಂಜೆ ಆರು ಗಂಟೆಗೆ ಸಿಗ್ತಾ ಇತ್ತು ಅಂತ. ಈಗ ಇಮಿಡಿಯೇಟ್ಲಿ ನಾವು ಏನು ನಮ್ಮದು ಏನು ಪ್ಲಾನ್ ಆಫ್ ಆ್ಯಕ್ಷನ್ ಅಂತ ಹೇಳಿದ್ರೆ, ನಮ್ಮದು ಇ ಟಿ ಎಫ್ ಟೀಮು ಮತ್ತು ನಮ್ಮ ಸ್ಟಾಫ್ ಎರಡು ಮೂರು ರೇಂಜ್ ಸ್ಟಾಫ್ ಕೂಡ ಇಲ್ಲಿ ಸ್ವಲ್ಪ ಕಳಿಸಿ, ಸಪೋಸ್ ನಮಗೆ ಬೆಳಗಿಂದ ನಾವು ಸ್ವಲ್ಪ ನೋಡ್ತಾ ಇರ್ತೀವಿ ಕಾಡೊಳಗೆ, ಸಪೋಸ್ ನಮಗೆ ಸಿಕ್ಕಿದ್ರೆ ಸ್ವಲ್ಪ ಶೀರ್ಲು ತಾಟಿ ಒಂದ್ಸದ ಆ ಕಡೆ ಭಗವತಿ ಕಡೆ ಹೋಗಿದ್ರೆ ಆನೆ ವಾಪಸ್ ಈ ಕಡೆ ಬರೋದಿಲ್ಲ ಅಂತ ನಮ್ಮದು ಒಂದು ಒಂದು ನಂಬಿಕೆ ಇದೆ. ಸೊ ಅದರದ ಮೇಲೆ ನಾವು ಈಗ teams E T F teams ಕೂಡ ನಾಳೆ ಬರೋಕ್ಕೆ ನಾವು ಹೇಳಿದ್ದೀವಿ. ಮತ್ತು ಡ್ರೋನ್ ಸ್ಕ್ವಾಡು ಹಾಸನಿಂದ, ಮತ್ತು ನಮ್ಮ ಇದು ನಮ್ಮ ನಮ್ಮ ಭದ್ರಾ ಟೈಗರ್ ರಿಸರ್ವ್ ಇಂದ ಕೂಡ ಒಂದು ಟೀಮ್ಸು, ಮತ್ತು ಚಿಕ್ಕಮಗಳೂರು ಕೊಪ್ಪ ಇಂದ ಕೂಡ ಒಂದು ಟೀಮ್ಸ್ ಕರೆಸಿ, ನಮ್ಮ ಬೇರೆ ಬೇರೆ ರೇಂಜಿಂದ ಸ್ವಲ್ಪ ಟೀಮ್ಸ್ ಕರೆಸಿ ಆನೆಯನ್ನು ಇಲ್ಲಿಂದ ಸ್ವಲ್ಪ ಓಡಿಸ್ಲಿಕ್ಕೆ ನಮ್ಮದು ಶೀರ್ಲು ತಾಟಿ ಆ ಕಡೆ ನಮ್ಮ ಭಗವತಿ ಕುದುರೆಮುಖ ಕಡೆ ಹೋದರೆ ವಾಪಸ್ ಈ ಕಡೆ ಬರ ಬರಲ್ಲ, ಅದು ಹಂಗೆ ಮುಂದೆ ಮುಂದುವರಿತಾ ಹೋಗುತ್ತದೆ. ಅದು ಒಂದು ಕೆಲಸ ಮಾಡೋಣ ಅಂತ ನಮ್ಮದು ಪ್ರಯತ್ನ ಇದೆ. ಮತ್ತು ಅದೇ ರೀತಿ ಈಗ ಅವರು ಎಲ್ಲ ಗದ್ದೆ ಹಾಳಾಗಿರೋದಕ್ಕೆ ನಮ್ದು ಅರ್ಜಿ ಎಲ್ಲ ಆಲ್ರೆಡಿ ನಾವು ನಮ್ಮ ಅರ್ಜಿ ಬಂದಿದೆ, ಅವ್ರದ್ದು ಅರ್ಜಿ ಎಲ್ಲ ಬಂದಿದೆ. ಕೂಡಲೇ ಅವ್ರದ್ದು ಕೂಡ ಏನೇನು ಪರಿಹಾರ ಇದೆಯೋ ಅದೆಲ್ಲ ಅದರ ಅದು ಕೊಡಲಿಕ್ಕೆ ನಾವು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತು ಲಾಸ್ಟ್ ಮೀಟಿಂಗ್ ಆದಮೇಲೆ, ಲಾಸ್ಟ್ ಘಟನೆ ಆದಮೇಲೆ ನಾವು ಡಿ ಸಿ ಜೊತೆಗೆಲ್ಲ ಚರ್ಚೆ ಮಾಡಿ ಒಂದು ಪುನರ್ವಸತಿಗೆ ನಾವು ಒಂದು ಸ್ಪೆಷಲ್ ಮೀಟಿಂಗ್ ಮಾಡಿ ಒಂದು ಮೋರ್ ದೆನ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಫೈಲ್ಸ್, ಮೂವತ್ತು ಫ್ಯಾಮಿಲೀಸ್ನವ್ರನ್ನ ಆಯ್ಕೆ ಮಾಡಿ ನಾವು ನಮ್ಮ ಡಿ ಸಿ ಕಮಿಟಿಯಲ್ಲಿ ಪಾಸ್ ಆಗಿದೆ. ಪಾಸ್ ಆದ್ರೆ ಮಾತ್ರ ಅಲ್ಲ, ಇಪ್ಪತ್ತೈದು ಕೋಟಿ ಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ, ಸರ್ಕಾರ ನಮ್ಮ ಇಲಾಖೆಯಿಂದ ಅಂದರೆ ಅರಣ್ಯ ಇಲಾಖೆಯಿಂದ ಈಗ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಫೈಲ್ಸ್ ಇದೆ, ಫಿನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಂತ್ರಿಗಳೆಲ್ಲ ಮಾತಾಡಿದ್ದಾರೆ, ಅವರು ಕೂಡ ಬೇಗ ಯಾವುದು ಕೂಡಲೇ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ವಿ. ಇಪ್ಪತ್ತೈದು ಕೋಟಿ ಅನುದಾನ ನಮ್ಮ ಪುನರ್ವಸತಿಗೋಸ್ಕರ ಅದು ಕೂಡ ನಾವು ಫಾಲೋ ಅಪ್ ಮಾಡ್ತಾ ಇದ್ವಿ. ಅದೇ ರೀತಿ ಈಗ ಬೇರೆ ಇನ್ನೂ ಸ್ವಲ್ಪ ಫೈಲ್ಸ್ ಇದೆ, ಎಪ್ಪತ್ತಾರು ಫೈಲ್ಸ್ ಎವ್ಯಾಲ್ಯೂಯೇಷನ್ ಮಾಡಿ ರೆಡಿ ಇದೆ. ಸೊ ಅದು ಕೂಡ ನೆಕ್ಸ್ಟ್ ಎರಡು ಎರಡು ಮೂರು ಮೀಟಿಂಗ್ಸ್ನಲ್ಲಿ, ಯಾಕಂದರೆ ನಮ್ಮದು ನಾನು ಕೂಡ ಸ್ಥಳಾಂತರ ಎಲ್ಲ ಅದು ಸ್ಥಳ ಅಲ್ಲಿ ನೋಡಬೇಕಾಗುತ್ತೆ. ಸೊ ಎಪ್ಪತ್ತಾರು ಫೈಲ್ಸ್ ಕೂಡ ನಾವು ಬೇಗ ಅವರವ್ರ ಇಂಡಿವಿಜುವಲ್ ಮನೆಗೆ ಹೋಗಿ ನೋಡಿಕೊಂಡು ಅಲ್ಲಿರೋ ಫೈಲ್ಸ್ ಕೂಡ ನಾವು ಇನ್ನೊಂದು ಎರಡು ಮೂರು ಮೀಟಿಂಗ್ಸಲ್ಲಿ ಇಟ್ಟು ನಮ್ಮ ಕಡೆಯಿಂದ ಬೇಗ ಅದನ್ನು ಕ್ಲಿಯರ್ ಮಾಡೋಕ್ಕೆ ಡಿ ಸಿ ಅವ್ರ ಮೀಟಿಂಗಲ್ಲಿ ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ನಾವು ಕೂಡ ಮಾಡ್ತೀವಿ. ಅದೇ ರೀತಿ ಕೆಲವೊಂದು ಈಗ ಸಣ್ಣ ಸಣ್ಣ ಒಂದು ಇಶ್ಯೂಸ್ ಹೇಳಿದಿರಿ, ಅದು ಅದು ಗುರಿಗೆ ಅದು ಗ್ರಾಮದ ಏನೊಂದು ಸ್ವಲ್ಪ ನೋಡಿ ನನಗೆ ಸ್ವಲ್ಪ ಕ್ಲಾರಿಟಿ ಕೊಡಿ
ಸರ್ ಅವ್ರದ್ದು ಅಲ್ಲ
ಗುರಿಗೆದು ನಮಗೆ ಅದೇ ಗುರಿಗೆದೊಂದು ಹೇಳಿ ನಾವು ಕರೆಕ್ಟಾಗಿ ಕ್ಲಿಯರ್ ಮಾಡಿ.
ಕ್ಲಾರಿಟಿ ಕೊಡಿ ನಾನು ಅವ್ರ ಕಡೆ ತಿಳ್ಕೊಂಡು ಏನು ಮಾಡೋದು ಅಂತ ಹೇಳ್ತೀನಿ.
ನಾನು ಇರೋದು ನಾಲ್ಕು ಮನೆಯಲ್ಲಿ ನಾವು ಅಲ್ಲಿ ಒದ್ದಾಡ್ತಾ ಇದ್ದೀವಿ.
ಸೊ ಹಾಗಾಗಿ ಅದು ಒಂದು ನಾವು ಅದು ಕ್ಲಾರಿಟಿ ಕೊಡ್ತೀವಿ. ಮತ್ತು ಅವ್ರು ಕೃಷ್ಣಪ್ಪ ಅವ್ರಿಗೆ ಆಲ್ರೆಡಿ ಒಂದು ಒನ್ ಲ್ಯಾಕ್ ಈಗ ಒನ್ ಲ್ಯಾಕ್ ಕೊಟ್ಟಿದ್ದಾರೆ, ಟೂ ಲ್ಯಾಕ್ಸ್ ಕೊಟ್ಟಿದ್ದಾರೆ.
ಈಗ ಒನ್ ಲ್ಯಾಕ್ ಕೊಟ್ಟಿದ್ದೀವಿ, ಮುಂಚೆ ಒಂದು ಟೋಟಲ್ ಟೂ ಲ್ಯಾಕ್ಸ್
ಸ್ವಲ್ಪ ನಮ್ಮ ಕಡೆಯಿಂದ ಅದು ಸ್ವಲ್ಪ ತಡ ಆಯಿತು, ಒಪ್ಕೊಳ್ತೀವಿ. ಬಟ್ ಇನ್ನೊಂದು ಪ್ರಾಬ್ಲಿ ನಾನು ಈಗಲೇ ಹೇಳ್ತಾ ಇದ್ದೀನಿ, ವಿದಿನ್ ವೀಕ್ಸ್ ಟೈಮ್ ನಾವು ಹೆಂಗಾದ್ರೂ ಒಂದು ಮಾಡಿ ಸೆಟಲ್ ಮಾಡ್ತೀವಿ. ಅವ್ರಿಗೆ ಒಂದು ತ್ರೀ ಲ್ಯಾಕ್ಸ್ ಬಾಕಿ ಏನು ನಮ್ಮ ನಮ್ಮ ಕಡೆಯಿಂದ ಕೊಡಬೇಕು, ಅದು ಕೂಡ ಕೊಡಲಿಕ್ಕೆ ನಾವೆಲ್ಲ ಸಿದ್ಧರಿದ್ದೀವಿ.
ಇನ್ನು ಒನ್ ವೀಕ್ ಅಲ್ಲ,
ಇನ್ನೊಂದು ವೀಕಲ್ಲಿ ಇನ್ನೊಂದು ವೀಕಲ್ಲಿ ಕೊಡೋಕ್ಕೆ ನಾವು ಇದು ಮಾಡ್ತೀವಿ.
ಟೈಮ್ ಬೇಕು.
ಇನ್ನು ಒಂದು ವೀಕಲ್ಲಿ ನಾವು ಅದನ್ನು ಕೂಡ ಕ್ಲಿಯರ್ ಮಾಡ್ತೀವಿ. ಮತ್ತು ಎಲ್ಲ ಕೂಡ ನಮ್ಮ ಇಲಾಖೆಯವರು ಟ್ರೈನ್ಡ್ ಅಂತ ಹೇಳ್ತಾರೆ. ಇ ಟಿ ಎಫ್ನವರು ಇ ಟಿ ಎಫ್ನವರು ಅಫ್ಕೋರ್ಸ್ ಆ ಹುಡುಗರು ಆ ಊರಿಂದನೇ ಬಂದು ಇದಾಗಿರೋರು. ನೀವು ಲಾಸ್ಟ್ ಟೈಮ್ ಕೂಡ ನೀವು ನೋಡಿರ್ಬೋದು, ನಮ್ಮ ಆನೆ ಹಿಡಿಯೋ ಕೆಲಸದಲ್ಲಿ ಅವ್ರದ್ದೇ ತುಂಬ ಇಂಪಾರ್ಟೆಂಟ್ ಪ್ರಮುಖ ಪಾತ್ರ ಮಾಡಿದ್ದಾರೆ. ಸೊ ಅವರು ಎಕ್ಸ್ಪರ್ಟ್ಸ್ ಇದ್ದಾರೆ ಇ ಟಿ ಎಫ್ನವರು. ಈಗ ಈಗ ನಮ್ಮ ಕೆರೆಕಟ್ಟೆನಲ್ಲಿ ತಗೊಂಡ್ರವ್ರು ಈಗ ಸುತ್ತಮುತ್ತ ಗ್ರಾಮಸ್ಥರು ಇರೋದ್ರಿಂದ ಅವ್ರಿಗೆ ಪ್ರಾಬ್ಲಿ ಅಷ್ಟೊಂದು ಟ್ರೈನಿಂಗ್ ಇಲ್ಲ. ಬಟ್ ಇ ಟಿ ಎಫ್ನವರು ಕಂಪ್ಲೀಟ್ಲಿ ಟ್ರೈನ್ಡ್ ಇದ್ದಾರೆ. ಸೊ ಇದು ಈಗ ಈ ಕೆಲಸ ಹೆಂಗಂತ ಹೇಳಿದ್ರೆ, ಅಂದರೆ ಪ್ರಯತ್ನ ಅಂದರೆ ಲೈಕ್ ಟ್ರೈನ್ ಬಂದು ಆನ್ the job ಇರ್ತದೆ. ಅಂದರೆ ಅವರನ್ನು ತಗೊಂಡಾದ್ಮೇಲೆ ಸ್ವಲ್ಪ ಜಾಬಲ್ಲಿ ಇರುವಾಗಲೇ ಅವ್ರು ಟ್ರೈನಿಂಗ್ ಕೊಡಬೇಕಾಗುತ್ತೆ. ಆಲ್ರೆಡಿ ಇ ಟಿ ಎಫ್ನವರು ಟ್ರೈನ್ ಇರೋದ್ರಿಂದ ಅವ್ರ ಜೊತೆಗೆ ನಮ್ಮ ಇ ಡಿ ನಮ್ಮ ಎ ಡಿ ಸಿ ತಂಡದ ಕೂಡ ಸೇರಿಸಿ ಅವರು ಕೂಡ ಟ್ರೈನ್ ಅಪ್ ಆಗ್ತಾರೆ ಬೇಗ. ಸೊ ಅದು ಕೂಡ ಇನ್ನು ಮುಂದಿನ ದಿವಸಗಳಲ್ಲಿ ಅದು ಕೂಡ ವ್ಯವಸ್ಥೆ ಮಾಡ್ತೀವಿ. ಇ ಟಿ ಎಫ್ನವರು ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಟ್ರೈನ್ಡ್ ಇದ್ದಾರೆ. ಅವ್ರಿಗೆ ಆನೆದ ಗುರುತು ಬಗ್ಗೆ ಗೊತ್ತಿದೆ, ಆನೆದ ವಾಸನೆ ಬಗ್ಗೆ ಗೊತ್ತಿದೆ, ಆನೆ ಬಂದರೆ ಏನು ಮಾಡಬೇಕಂತ ಗೊತ್ತಿದೆ, ಯಾವ ದಿಕ್ಕಿನಲ್ಲಿ ಓಡಿದೆ, ಯಾವ ದಿಕ್ಕಿನಲ್ಲಿ ವಾಪಸ್ ಬರ್ತದೆ. ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಪೂರ್ಣ ಮಾಹಿತಿ ಇದೆ ಅವರಿಗೆ. ಮತ್ತೆ ಇನ್ನೊಂದು ಇನ್ನೊಂದು ಪ್ರಶ್ನೆ ಬಂತು, ಈ ಥರ ಇದು ಒಂದು ಆನೆ ಹಿಡಿದಾದ್ಮೇಲೆ ನಾವೇ ಒಂದು ಎರಡು ಆನೆ ಇದು ಮಾಡಿದ್ವಿ ಅಂತ. ಸೊ ಆ ಥರ ಅದು ಅದು ಆ ಥರ ಇದು ಅಲ್ಲ. ಜನರಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆನೆ ಒಂದು ಒಂದು ಆನೆ ಒಂದು ಜಾಗದಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಅದನ್ನ ನಾವು ಸ್ಥಳಾಂತರ ಮಾಡಿದ್ರೆ ಆ ಸ್ಥಳ ವೇಕೆಂಟ್ ಅಂತ ಇರ್ತದೆ ಆ ಆ ಮನೆ ಇನ್ನೊಂದು ಆನೆ ಮನಸ್ಸಲ್ಲಿ. ಸೊ ಈ ಜಾಗ ವೇಕೆಂಟ್ ಆಗಿದೆ, ಆಗ ನಾವು ಬರೋಣ ಅಂತ ಬರ್ತಾ ಇರೋದು ಆನೆ. ಸೊ ಆ ಥರನೇ ಜನರದ್ದು ಜನರಲಿ ಆನೆದು ಬಿಹೇವಿಯರ್ ಹಂಗೆ ಇದೆ. ಸೊ ಸಪೋಸ್ ಈಗ ನಾವು ಆ ಒಂದು ಆನೆ ಸಪೋಸ್ ಈ ಇಲ್ಲಿ ಆ ಕಾಡಲ್ಲಿ ಓಡಾಡ್ತಾ ಇದ್ದಿದ್ರೆ ಈ ಆ ಎರಡು ಆನೆ ಬರ್ಲಿಕ್ಕೆ ಚಾನ್ಸ್ ಇಲ್ಲ, ಸ್ವಲ್ಪ ಸಾಧ್ಯತೆ ಕಡಿಮೆ ಸಾಧ್ಯತೆ ಕಡಿಮೆ ಇತ್ತು. ಸೊ ಅದರ this is elephant behaviour. ಅದು ಮಾಮೂಲಿ ಎಲಿಫೆಂಟ್ ಹಂಗೆ ಇರ್ತದೆ. ಒಂದು ಜಾಗದಲ್ಲಿ ಈಗ ಸೈ ಒಂದು ರೂಮ್ ಖಾಲಿ ಆಗಿದಂಗೆ ಈ ರೂಮ್ ಖಾಲಿ ಆಗಿದೆ, ಆಯ್ತು ನಾವು ಅಲ್ಲಿ ಹೋಗೋಣ ಅಂತ. ಸೊ ಆ ಥರ ಒಂದು ಮನಸ್ಥಿತಿ ಎಲಿಫೆಂಟ್ ಬಿಹೇವಿಯರ್ ಅದು. ಮತ್ತೆ ನಮ್ದು ಪ್ರಯತ್ನ ಕಂಪ್ಲೀಟ್ ಇದೆ. ಆ, ಸತತವಾಗಿ ತಮಗೆಲ್ಲ ಗೊತ್ತಿದೆ, ಗ್ರೂಪಲ್ಲಿ ಕೂಡ ಹಾಕಿದ್ದಾರೆ, ಎಲ್ಲ ಕಡೆ ನೈಟ್ ಪೆಟ್ರೋಲಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ನಿಮಗೆಲ್ಲ ಎಲ್ಲ ಜನರಿಗೂ ಕೂಡ ಹೇಳ್ತಾ ಇದೆ, ಆನೆ ಆನೆಯಲ್ಲಿ ಚೆನ್ನಾಗಿ ಎಲ್ಲಿದೆ, ಯಾವ ಕಡೆ ಇದೆ ಅಂತ. ಸೊ ನೀವು ಸ್ವಲ್ಪ ಜಾಗೃತವಾಗಿರಬೇಕು ಅಂತ. ಅಫ್ಕೋರ್ಸ್ ನಾವು ಸ್ವಲ್ಪ ಕಷ್ಟ ಇದೆ, ಒಂದು ಹದಿನೈದು ದಿವಸದಿಂದ ತುಂಬ ಕಷ್ಟದ ಅನು ಅನುಭವಿಸ್ತಿರ್ಬೋದು. ಬಟ್ ನಾವು ನಾವು ಕೂಡ ಸತತ ಪ್ರಯತ್ನ ಮಾಡಿದ್ದೀವಿ. ನಾಳೆಯಿಂದನೇ ನಾವು ನಾನು ಹೇಳಿದಂಗೆ ಒಂದು ಇ ಟಿ ಎಫ್ ಟೀಮು ಮತ್ತು ಡ್ರೋನ್ ಸ್ಕ್ವಾಡು ಮತ್ತು ನಮ್ಮ ಬೇರೆ ಬೇರೆ ರೇಂಜಿಂದ ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿಸಿ ಈ ಆನೆಯನ್ನು ಇನ್ನೊಂದು ಕಡೆ ಡ್ರೈವ್ ಮಾಡಲಿಕ್ಕೆ ನಮ್ಮ ಅನಿಸಿರೋ ಮಟ್ಟಕ್ಕೆ ಕುದುರೆಮುಖ ಕಡೆ ಡ್ರೈವ್ ಮಾಡಿದರೆ ಸ್ವಲ್ಪ ಆ ಕಡೆ ಇನ್ನೂ ಸ್ವಲ್ಪ ದೊಡ್ಡ ಕಾಡಿದೆ, ಆ ಕಡೆ ಹೋಗಿ ಇದು ಸ್ವಲ್ಪ ಸೆಟ್ಲ್ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಇದೆ. ಸೊ ಅದು ಒಂದು ಕೂಡ ನಾವು ಪ್ರಯತ್ನ ಮಾಡೋಕ್ಕೆ ರೆಡಿ ಇದ್ದೀವಿ. ಅದಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡೋಣ,
ಅಗತ್ಯ ಬೇಕಾದ ದಿನಸಿಗಳ ದಿನಸಿಗಳನ್ನ ನಿಮ್ಮ ಜೀಪಲ್ಲಿ ತಗೊಂಡು ಕೊಟ್ಟು ಬರ್ಬೇಕು ಅವ್ರಿಗೆ, ಕೊಟ್ಟು ಬರ್ಬೇಕು.
ಅವ್ರಿಗೆ ಮಾಡಿಸ್ತೀವಿ, ಅದು ವ್ಯವಸ್ಥೆ ಮಾಡೋಣ. ಅವ್ರದ್ದು ಟ್ರಾವೆಲ್ ಅವ್ರಿಗೆ ಬೇಕಾದ್ರೆ ರಾತ್ರಿ ಬಸ್ಸಲ್ಲಿ ಏನಾದರೂ ಹೋಗಬೇಕಾದ್ರೆ ಅವ್ರಿಗೇನಾದ್ರು ಟ್ರಾವೆಲ್ ವ್ಯವಸ್ಥೆ ಬೇಕಾದ್ರೆ ಅದು ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ತೊಂದರೆ ಇಲ್ಲ.
ಈಗ ಕುಡಿಯೋ ನೀರು ಪೈಪ್ ಲೈನು
ನಮ್ಮ ಅರಣ್ಯ
ಹೊರಗಡೆ ಬರ್ಲಿಕ್ಕೆ ಆಗ್ತಿಲ್ಲ ಅವ್ರಿಗೆ.
ನಮ್ದು ಆನೆಯನ್ನು ಆ ಕಡೆ ದಾಟಿದ್ರೆ ಅಷ್ಟರೊಳಗೆ ನೀವು ಇಲ್ಲಿ ಕಟಾವು ಮಾಡಿರ್ತೀರಿ. ಕಟಾವು ಮಾಡಿದ ತಕ್ಷಣ ಆನೆ ಇಲ್ಲಿ ಬರೋದು ಸ್ಟಾರ್ಟ್ ಆಗುತ್ತೆ. ಕಟಾವು ಎಷ್ಟು ಬೇಗ ಈಗಲೂ ಕೂಡ ಸ್ವಲ್ಪ ಬೇಗ ಕಟಾವು ಮಾಡಕ್ಕಾಗ್ತದೆ, ಕಟಾವಣೆ ಮಾಡಿ ಕಟಾವಣೆ ಮಾಡಿದ್ರೆ
ಒಂದ್ ನಿಮಿಷ ನಿಮಿಷ
ಲೆವೆಲ್ ಆಗಿದೆ. ಬೇರೆಯವ್ರದ್ದು ಕಟಾವ್ ಮಾಡ್ಲಿಕ್ಕೆ one month one and half month ಬೇಕು.
ಅದು ಪ್ರಾಬ್ಲಮ್ ಇದೆ ಅಲ್ಲ, ಬೇಗ ಸ್ವಲ್ಪ ಕಟಾವು ಮಾಡಿದ್ರೆ ಸ್ವಲ್ಪ ಈ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಅಷ್ಟರೊಳಗೆ ನಾವು ಸ್ವಲ್ಪ ಆನೆ ಆ ಕಡೆ ಓಡಿಸ್ಕೊಂಡು ಸ್ವಲ್ಪ ಆ ಕಡೆನೇ ಮೇಂಟೈನ್ ಮಾಡ್ತೀವಿ.
ಸರ್, ಈಗ ಈ ನೀವು ಆನೆಗಳನ್ನು ಇಲ್ಲಿಂದ ಭಗವತಿ ಕಡೆ ಡ್ರೈವ್ ಮಾಡೋದು ಅನ್ನೋದು ಒಂದು ಇದು ಮತ್ತೆ ಟೆಂಪರರಿ ಸೊಲ್ಯೂಷನ್ ಟೆಂಪರರಿ ಸೊಲ್ಯೂಷನ್ ನಾನು ನಿಮ್ಗೆ ಏನ್ ಹೇಳ್ತಾ ಇರೋದು, ಒಂದು ಪರ್ಮನೆಂಟ್ ಸೊಲ್ಯೂಷನ್. ಈಗ ಏನು ಈ ಟೆಂಟಿಕಲ್ ಫೆನ್ಸಿಂಗು ಅದು ಇಂಪ್ರಾಕ್ಟಿಕಲ್ ಅಲ್ಲ, ಒಂದ್ ನಿಮಿಷ ನಾ ಮುಗಿಸ್ತೀನಿ.
ಈಗ
ಅದು ಟೆಂಟಿಕಲ್ ಫೆನ್ಸಿಂಗ್ ಮಾಡೋದು ಇಂಪ್ರಾಕ್ಟಿಕಲ್ ಅಂತ ಆಗಿದೆ. ಯಾಕೆಂದ್ರೆ ಪ್ರತಿ ವರ್ಷ ನಿಮ್ಗೆ ಅದಕ್ಕೆ ಮೇಂಟೆನೆನ್ಸ್ ಎಕ್ಸ್ಪೆಂಡಿಚರ್ಸ್ ಬೇಕು, ನಿಮ್ಗೆ ನಿಮ್ಗೆ ಅಷ್ಟು ಸ್ಪೇಸೇ ಇಲ್ಲ ಟೆಂಟಿಕಲ್ ಫೆನ್ಸಿಂಗ್ ಮಾಡೋದು. ನಾವು ಇರೋ ತೋಟಗಳ ಬೇಲಿನೇ ಮೇಂಟೈನ್ ಮಾಡಕ್ ನಮ್ಮ ಹತ್ರ ಆಗಲ್ಲ. ಇದ್ರ ಬದಲು ರೈಲ್ವೆ ಬ್ಯಾರಿಕೇಡ್ ಮಾಡ್ಬೋದಾ, ಟ್ರಂಚ್ ಮಾಡ್ಬೋದಾ? ಎಲ್ಲಾದ್ರೂ ನೀವು ಈಗ ಡ್ರೈವ್ ಮಾಡಿದ್ಮೇಲೆ ಭಗವತಿಗೆ ಮಾಡಿದ್ರಿ ಸರಿ, ಫಾರೆಸ್ಟ್ ಚೆನ್ನಾಗಿದೆ, ಯಾವ ಗ್ಯಾರಂಟಿ ಬರಲ್ಲ ಅಂತ ಇನ್ನು ಹದಿನೈದು ದಿನಕ್ಕೆ ಮತ್ತೆ ನಾವೆಲ್ಲ ಇಲ್ಲಿ ಬಂದು ನಿಲ್ಲಂಗಾಗುತ್ತೆ.
ಇಲ್ಲ, ಈಗ ನಮ್ದು ಈ ವರ್ಷ ಈ ವರ್ಷ ಇ ಪಿ ಟಿ ಸ್ವಲ್ಪ ನಮಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಇದೆಲ್ಲ ಘಟನೆ ಆದ್ಮೇಲೆ ಇ ಪಿ ಟಿ ಟಾರ್ಗೆಟ್ ಕೊಟ್ಟಿದ್ದಾರೆ. ಈಗ ಎಲ್ಲಿ ಮಾಡೋದು ಅಂತ ನಮ್ಮ ಆರ್ ಎಫ್ ಎಸ್ ಹೋಗಿ ಫೀಲ್ಡ್ ವಿಸಿಟ್ ಮಾಡಿಸ್ಕೊಂಡು ಒಂದು ಇ ಪಿ ಟಿ ಮತ್ತೆ ಸೋಲಾರ್ ಫೆನ್ಸ್ ಎರಡು ಮಿಕ್ಸ್ ಮಾಡಿ ಯಾವ ಕಡೆ ಇ ಪಿ ಟಿ ಮಾಡೋಕ್ಕಾಗುತ್ತೆ ಇ ಪಿ ಟಿ ಮಾಡೋದು, ಯಾವ ಕಡೆ ಸೋಲಾರ್ ಮಾಡೋಕ್ಕಾಗುತ್ತೆ ಸೋಲಾರ್ ಮಾಡೋದು. ಇಲ್ಲ ಎರಡು ಒಂದೇ ಕಡೆ ಮಾಡಬೇಕಂದ್ರೆ ಎರಡು ಕೂಡ ಒಂದೇ ಕಡೆ ಮಾಡೋಕ್ಕೆ ವ್ಯವಸ್ಥೆ ಮಾಡೋಣ.
ಸರ್, ಇಲ್ಲೊಂದು ಟೆಕ್ನಿಕಲ್ ಪಾಯಿಂಟ್ ಇದೆ.
ಸೊ ಅದು ಒಂದು ಹ್ಮ್
ಇ ಟಿ ಪಿ ಮಾಡ್ತೀರಿ ನೀವು, ಅದರಿಂದ ಈ ಪ್ಯಾಕೇಜ್ ಅವ್ರಿಗೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಏನ್ ಮಾಡ್ತೀರಿ ನೀವು ಅಂದ್ರೆ, ಅವ್ರದ್ದು ಏನ್ ರೆಕಾರ್ಡ್ ಭೂಮಿ ಇದೆಯೋ ಅಲ್ಲಿ ಮಾತ್ರ ನೀವು ಮಾಡ್ಬೇಕಾಗತ್ತೆ. ಅವ್ರ ಒತ್ತುವರಿ ಭೂಮಿ ಸೇರ್ ಮಾಡ್ತೀರಾ, ಅವ್ರು ಹೆಂಗ್ ಮಾಡ್ತೀರಿ ರೈತರ ಮನೆ ಪಕ್ಕದಲ್ಲಿ?
ಒಂದೇ ಒಂದು ನಿಮಿಷ, ಪಿ ಸಿ ಸಿ ಒಂದೇ ನಿಮಿಷ ಬಂದೆ.
ಸರ್, ಈಗ ನಾವು ಇದು ಆಗಿ ಎರಡು ವರ್ಷ ಆಯ್ತು.
ಅಲ್ಲ, ಅದನ್ನ ಹೇಳಿದವರಿಗೆ.
ಸುಳ್ಳು ಭರವಸೆಗಳು ಕೇಳಿ ಕೇಳಿ ಅಲ್ಲ ಅಲ್ಲ, ಅದು ಬೇಡ.
ಇಲ್ಲ, ಅದು ಬಿಡಿ, ಅದು ಹಳೇದು ಬೇಡ.
ಈಗಿಂದು ಆಯ್ತು, ಈಗ ಎರಡು ಲಕ್ಷ ಇದ್ದು ಇವತ್ತು ಕೊಟ್ಬಿಡಿ.
ನಾವು ತೀರ್ಮಾನ ಮಾಡಿದೀವಿ, ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ.
ಎರಡು ಲಕ್ಷ ಇದೆಯಲ್ಲ ಕೊಡಿ ಇವತ್ತು.
ಕೊಡ್ತೀವಿ.
ಒಂದು ಮೂರು ಲಕ್ಷ ಇನ್ನೊಂದು ವಾರದಲ್ಲಿ ಕೊಡಿ ಅವ್ರಿಗೆ. ಅವ್ರ ಪಾಪ ಬರೋದೇ ಬಿಟ್ಟಾರೆ. ಈಗ ಬಂದು ಬಂದು ಅವ್ರಿಗೆ ಯಾರು ಹೆದರ್ಸಾರೆ, ನಿಮ್ಗೆ ಕೊಡ್ತೀವಿ, ಹೋರಾಟಕ್ಕೆ ಹೋದ್ರೆ ಕೊಡಲ್ಲ ಅಂದಿರ್ತಾರೆ. ನಾವು ಪಾಪ ಹೆದರ್ ಕೊಡ್ತೇವೆ ಮನೆ.
ಏ ಇಲ್ಲ, ನಾವು ಕೊಡ್ತೀವಿ.
ಸರ್, ಅದೇ ನಮ್ದೊಂದು ಗುರಿಗೆದು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಈಗ ನಮ್ದು ಇಪ್ಪತ್ಮೂರು ಮನೆ ಇತ್ತು ಗುರಿಗೆಲಿ. ಇಪ್ಪತ್ಮೂರು ಮನೆಯಲ್ಲಿ ಎಲ್ಲರ ಗುರಿ ಮನೆಗೆ ಪರಿಹಾರ ಅಂತ ಕೊಟ್ಟು ಕಳ್ಸಿದ್ವಿ. ಬರೀ ನಾಲ್ಕು ಮನೆ ಇದೆ. ಹಳದಿಂದ ಆಚೆಗೆ ಮೂರು ಮನೆ ಇದ್ದಾವೆ, ಹಳದಿಂದ ಈಚೆಗೆ ಒಂದು ಮನೆ ಇದೆ. ನಮಗೆ ಹಳದಿಂದ ಒಂದು ರಸ್ತೆ ರಿಪೇರಿ ಮಾಡೋಕ್ಕೂ ಜನ ಇಲ್ಲ, ಇರೋದು ಮನೆಗೆ ಇಬ್ಬಿಬ್ರು ಇದ್ದೀವಿ ಅಷ್ಟೇ. ಒಬ್ಬ ಕುಂಟು, ಒಬ್ಬ ಕುರುಡು, ಒಬ್ಬ ಮುದುಕಿ ಅಂತ ಇದೀವಿ ಅಷ್ಟು ಜನ. ನಮಗೆ ಪರಿಹಾರ ಕರೆಕ್ಟಾಗಿ ಕೊಡ್ತೀರಿ. ಇವರು ಅವ್ರು ಬಂದು ಮನೆ ಬಂದು ಗುರಿಗೆದು ಸಮಸ್ಯೆ.
ಈಗ ಗುರುಗೆ ಸಮಸ್ಯೆ ನನಗೆ ಗೊತ್ತಿದೆ, ನಾನು ವಿಸಿಟ್
ಅಲ್ಲಿ ಬಂದು ಅವ್ರು ಒಂದಿನ ಬರೋಕೆ ಅಯ್ಯಪ್ಪ ಹಿಂಬಳ ಅಂತ ಹೇಳಿದ್ರೆ ನಾವು ಅದ್ರ ಜೀವನ ಮಾಡ್ಬೇಕಲ್ಲ.
ವಿಸಿಟ್ ಮಾಡಿದ್ದೀನಿ.
ಅದಕ್ಕೆ ರಿಸಿಪ್ಟ್ ಮಾಡಿ ಆದಷ್ಟು ಬೇಗ ಜನವರಿ ಇದು ಮಾರ್ಚ್ ಒಳಗೆ ಮಾರ್ಚ್ ಒಳಗೆ
ವಿಸಿಟ್ ಮಾಡಿ ಅವ್ರದ್ದು ಡಿ ಸಿ ಅವ್ರದ್ದು ಅಪ್ರೂವಲ್ ಆಗಿದೆ. ಡಿ ಸಿ ಅವ್ರದ್ದು ಅಪ್ರೂವಲ್ ಆಗಿದೆ. ಇನ್ನು ಎರಡೂವರೆ ಕೋಟಿ ನಮಗೆ ಬ- ಅಂದ್ರೆ ಸ್ಪೆಷಲ್ ಆಗಿ ನಮಗೆ ನಮ್ಮ ಅಲೋಕೇಶನ್ಗೆ ಬರಬೇಕಾಗಿದೆ. ಫಸ್ಟ್ ನಾವು ಆದ್ಯತೆ ಅವ್ರಿಗೆ ಕೊಡೋದು, ಇವ್ರದ್ದು ಮತ್ತೆ ನಮ್ಮ ಉಮೇಶ್ ಅವ್ರ ಫ್ಯಾಮಿಲಿಗೆ ಫಸ್ಟ್ ಅವ್ರದ್ದು ಕೊಡೋದು ಮತ್ತೆ ನಿಮಗೆ ಕೊಡೋದು. ಟೋಟಲ್ ನಾವು ಇಪ್ಪತ್ತೈದು ಕೋಟಿ ಕೇಳಿದ್ವಿ ಸರ್ಕಾರದಿಂದ.
ಆರು ವರ್ಷದ
ಇಮಿಡಿಯೇಟ್ಲಿ ಬರ್ತದೆ. ಇಮಿಡಿಯೇಟ್ಲಿ ಬಂದ್ರೆ ಇಮಿಡಿಯೇಟ್ಲಿ ನಿಮ್ಗೆ ಗುರುಗೆ ಕಂಪ್ಲೀಟ್ ನಾವು ಕ್ಲಿಯರ್ ಮಾಡ್ತೀವಿ.
ಕ್ಲಿಯರ್ ಮಾಡಬೇಡಿ, ಆಮೇಲೆ ಸಮಸ್ಯೆ ಇರಲ್ಲ. ನಾನು ಕ್ಲಿಯರ್ ಮಾಡ್ತೀನಿ.
ಪರ್ಮನೆಂಟ್ ಸ್ಟಾಫ್ ನಮ್ಮಲ್ಲಿ ಆರ್ ಎಫ್ ಒಬ್ರು ಇದ್ದಾರೆ, ಡಿ ಆರ್ ಎಫ್ ಡೆಪ್ಯುಟೇಷನ್ ಮೇಲೆ ಇದ್ದಾರೆ. ಮತ್ತೆ ಬೇರೆ ನಮ್ಮೆಲ್ಲ ಎ ಪಿ ಸಿ ವಾಚರ್ಸ್ ಇದ್ದಾರೆ, ಒಂದು ಒಂದು ವಾಚರ್ ಇದ್ದಾರೆ, ಇಷ್ಟೇ ಇಬ್ರು ವಾಚರ್ಸ್ ಇದ್ದಾರೆ ನಮ್ ಪರ್ಮನೆಂಟ್ ಸ್ಟಾಫ್. ಬಟ್ ಆದ್ರೆ ನಮ್ಮ ಎ ಪಿ ಸಿನವರು ಇದ್ದಾರೆ. ಎ ಪಿ ಸಿನವರು ನಮ್ಮ ಹತ್ರ ನಾಲ್ಕು ಕ್ಯಾಂಪ್ ಇದೆ. ಮತ್ತೆ ಈಗ ಹೊಸದಾಗಿ ಎ ಡಿ ಸಿ ಕ್ಯಾಂಪ್ ಅಂತೂ ಮಾಡಿಸಿದೀವಿ. ಒಂದೊಂದು ಕ್ಯಾಂಪ್ ಅಲ್ಲಿ ಮೂರರಿಂದ ನಾಲ್ಕು ಜನ ಇರ್ತಾರೆ.
ಈಗ ನೋಡಿ, ಅಲ್ಲೆಲ್ಲ ಆನೆ ಬಂತು ಅಂತ ಹೇಳಿ ನಿಮ್ ಜೀಪ್ ಹಿಡ್ಕೊಂಡು ಒಂದು ಸ್ಟಾಪ್ ಹೋಯ್ತು. ಈಗ ನೀವು ರೇಂಜರು ಇನ್ಯಾರೋ ಒಬ್ರು ಮಾತ್ರ ಉಳ್ಕೊಂಡಿರೋದು.
ಕೆರೆಕಟ್ಟೆನಲ್ಲಿ ಕೆರೆಕಟ್ಟೆನಲ್ಲಿ ಇಷ್ಟೇ ಸ್ಟಾಫ್ ಇರೋದು. ಇದು ನಾವು ಸರ್ಕಾರ ಮಟ್ಟಕ್ಕೆ ಹೇಳಿದೀವಿ, ಗೌರ್ಮೆಂಟ್ ಅಲ್ಲಿ ಹೇಳಿದೀವಿ. ಈಗ ವೇಕೆನ್ಸಿ, ಈಗ ಗಾರ್ಡ್ ರಿಕ್ರೂಟ್ಮೆಂಟ್ ಈಗ ಆಗಿದೆ. ಒಂದು ಐವತ್ತೆರಡು ಜನ ನಮ್ಮ ಅರವತ್ತೆರಡು ಜನ ನಮ್ಮ ಮಂಗಳೂರು ಸರ್ಕಲ್ ನಮ್ಮ ಮಂಗಳೂರು ಸರ್ಕಲ್ಗೆ ರಿಕ್ರೂಟ್ಮೆಂಟ್ ಆಗಿದೆ. ಅದರಲ್ಲಿ ಸ್ವಲ್ಪ ಗಾರ್ಡ್ಸ್ ನಮಗೆ ಬರ್ತಾರೆ.
ಒಂದು.
ಸೊ ಅದು ಒಂದು ಈಗ ಈಗ ರೆಕ್ರೂಟ್ಮೆಂಟ್ ನಡೀತಾನೆ ಇದೆ.
ಆಮೇಲೆ ಸರ್ ಇನ್ನೊಂದು, ಈಗ ನಿಮ್ಗೆ ಏನು ಈಗ ನಿಮ್ ಡಿಪಾರ್ಟ್ಮೆಂಟ್ ಇಲ್ಲಿ ಇದು ಏನು ಟ್ರೆಕ್ಕಿಂಗ್ ಕಳಿಸಿದ್ರೆ ಮಾತ್ರ ಡಿಪಾರ್ಟ್ಮೆಂಟ್ ನಡೆಯೋದು, ಇಲ್ಲಾಂದ್ರೆ ಮುಚ್ಚೋಗ್ಬಿಡ್ತದೆ ಸರ್ ಡಿಪಾರ್ಟ್ಮೆಂಟ್?
ಟ್ರೆಕ್ಕಿಂಗ್ ಇದಕ್ಕೂ ನೀವು
ಇಲ್ಲ ಸರ್, ಯಾಕೆ ಲಿಂಕ್ ಸರ್ ಸರ್
ಹೇಳಿ ಹೇಳಿ
ಹೇಳಿ ಏನಂತ ಹೇಳಿ?
ಅಲ್ಲಲ್ಲ, ನೀವು ಇಲ್ಲಿಂದ ಜನನ ಹಿಂಡ್ ಹಿಂಡನ್ನ ಕಾಡಿಗೆ ಗುಡ್ಡಕ್ಕೆ ಕಳಿಸಿದ್ರೆ ಇಲ್ಲಿಂದ ಯಾರಿಗೂ ಮಾಸ್ಕ್ ಹಾಕಿ ಮಾತಾಡ್ದಲ್ಲೇ ಅವ್ರನ್ನ ಬಾಯಿ ಮುಚ್ಚಿ ಕಳಿಸಲ್ಲ. ಎಲ್ರಿಗೂ ಅವ್ರವ್ರು ಫ್ರೀ ಫ್ರೀಯಾಗಿ ಕಳಿಸ್ತೀರಿ. ಬೊಬ್ಬೆ ಹೊಡ್ಕೊಂಡು ಗುಡ್ಡದ ತಲೆವರೆಗೆ ಹೋಗ್ತಾರೆ. ಗುಡ್ಡದ ಕಾಡಲ್ಲಿರೋ ಪ್ರಾಣಿಗಳು ಸಂಪೂರ್ಣ ಕಾಡಿಂದ ಮನೆ ಬಾಗಿಲಿಗೆ ಬರ್ತದೆ ಸಂಪೂರ್ಣವಾಗಿ. ಆನೆ ಆನೆಗೆ ಇಷ್ಟು ಕಿಲೋಮೀಟರ್ ದೂರ ಮನುಷ್ಯರನ್ನ ಎಲ್ಲದನ್ನು ಸೆನ್ಸ್ ಮಾಡುವಂತ ಒಂದು ಕೆಪಾಸಿಟಿ ಇದೆ. ಏನ್ ನಿಮ್ಗೆ ಅಷ್ಟು ಅಷ್ಟು ಅವಶ್ಯಕತೆ ಏನಿದೆ? ಯಾಕೆ ಅಷ್ಟು ಜಿದ್ದಿಗೆ ಬಿದ್ದು ಕಳಿಸ್ತಾ ಇದೀರಿ? ಅಂದ್ರೆ ಒಬ್ಬ ಒಂದು ವೆಹಿಕಲ್ ಒಂದು ವೆಹಿಕಲ್ ನಿಲ್ಸಿ ಇಲ್ಲಿ ಯಾರೋ ಒಬ್ಬ ಒಂದು ಯಾವ್ದೋ ಒಂದು ನೋಡಕ್ ಹೋದ್ರೆ ಅವನಿಗೆ ಹಿಡಿದು ಕೇಸ್ ಹಾಕ್ತೀರಿ. ನೀವೇ ಪರ್ಪಸ್ಫುಲಿ ಪ್ರಾಣಿಗಳನ್ನ ಡಿಸ್ಟರ್ಬ್ ಮಾಡೋದಕ್ಕೆ ನಿಮ್ಮ ಪ್ರಾಣಿಗಳ ಸ್ವಚ್ಛಂದ ಚಲನವಲನಕ್ಕೆ ತೊಂದರೆ ಆಗೋದಿಲ್ವಾ ಸರ್? ಅದು ತೊಂದರೆ ತೊಂದರೆ ಆಗ ಆಗೋದಿಲ್ವಾ ಸರ್ ಅದು?
ನೀವು ಊರಿಗೆ ಬಂದು ಫಸ್ಟ್ ಆಫ್ ಆಲ್
ಇವ್ರಿಗೆ ಭರವಸೆ ಕೊಡಿ ಸರ್, ಈಗ ಏನು ಅಂತೇಳಿ. ಆನೆ ಇವತ್ತೇನ್ ಮಾಡ್ತೀರಿ ಅನ್ನೋದನ್ನ ಹೇಳಿ
ನಾವು ಇ ಟಿ ಎಫ್ ಟೀಮ್ ಅನ್ನ ಕರೆಸಿ ನಾಳೆಯಿಂದನೇ ಇ ಟಿ ಎಫ್ ಟೀಮ್ ಇಲ್ಲಿಂದ ಬರ್ತಾರೆ. ನಮ್ಮ ಸ್ಟಾಫ್
ಸರ್, ಇವತ್ತು ರಾತ್ರಿ ಇವತ್ತು ರಾತ್ರಿ ಸೀರ್ಲಲ್ಲಿ ನಿಮ್ಮವ್ರು ಇರ್ಬೇಕು ಸರ್, ನಿಮ್ಮವ್ರು ಇರ್ಬೇಕು.
ಸ್ಟಾಫ್ ಹಾಕಿ ಸರ್.
ಗದ್ದೆನೂ ಹಾಳಾಗ್ಬಾರ್ದು
ಅಲ್ಲಲ್ಲ, ಇವತ್ತು ಇವತ್ತು ರಾತ್ರಿ
ನೈಟ್ ಪೆಟ್ರೋಲಿಂಗ್ ಮಾಡ್ತಾರೆ.
ನಾಳೆಯಿಂದ ಇ ಟಿ ಎಫ್ ಸ್ವಲ್ಪ
ಟ್ರೈ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬೇಡಿ.
ಇವತ್ತು ರಾತ್ರಿ ಅಲ್ಲಿ ಸ್ಟಾಪ್
ಟ್ರೈ ಮಾಡ್ತೀನಿ, ಟ್ರೈ ಮಾಡ್ತೀನಿ, ಟ್ರೈ ಮಾಡೋದಲ್ಲ, ಕರ್ಷಿಯಲ್ಲಿ ಫಸ್ಟ್ ಕ್ಲಿಯರ್ ಮಾಡ್ಬೇಕು.
ರಾತ್ರಿ ಇಲ್ಲಿ ಅಲ್ಲ, ಅವರು ಇರ್ಬೇಕು. ನೀವೇನ್ ಮಾಡ್ತೀರಿ?
ಅವರು ಬರ್ತಾರೆ. ಸುಮಾರು ಒಂದು ಮೂ- ಮೂವತ್ತು ಟೀಮ್, ಮೂವತ್ತು ನಲವತ್ತು ಜನ ಬರೋ ಒಂದು ಟೀಮ್ ನಾವು ಡ್ರೈವ್ ನಮ್ದು ನಮ್ದು ಆನೆ ಕಾರ್ಯಾಚರಣೆ ಮಾಡೋಕ್ಕೆ ನಾವು ನಾವು ಮಾಡ್ತೀವಿ.
ಈಗ ನಾಳೆಯಿಂದನೇ ಆನೆ ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತದಂತೆ.
ಇವತ್ತಿಗೆ ಏನ್ ಮಾಡೋದು? ಇವತ್ತು ರಾತ್ರಿ?
ಇವತ್ತು ಕಳಿಸ್ತಾರೆ, ಸ್ಟಾಪ್ ಕಳಿಸ್ತಾರೆ.
ಇವತ್ತೇ ಇರ್ತಾರೆ. ನಿಮ್ಮ ಊರಿಗೆ ನಾಳೆ ಬರಲ್ಲ.
ಏ ನೂತನಣ್ಣ, ಏ ಅವರಿಗೆ ಕುಡಿಯಕ್ಕೆ ನೀರಿಲ್ದಲೆ ಹದಿನೈದು ದಿನ ಆಗಿದೆಯಂತೆ.
ಇವತ್ತೇ ಕುಡಿಯೋ ನೀರು ಇವತ್ತೇ ಮಾಡ್ಕೊಡ್ಬೇಕು ಅವ್ರಿಗೆ.
ಕುಡಿಯೋ ನೀರಿಗೆ ದಿನಸಿ ಏನ್ ಬೇಕೋ ಜೀಪಲ್ಲಿ ಕೊಟ್ಟು ಬನ್ನಿ ಸರ್.
ಇಲ್ಲ ಸರ್, ಅವ್ರದ್ದು ಪೈಪ್ ಲೈನ್ ಕ್ಲಿಯರ್ ಮಾಡ್ಕೊಡಿ.
ಏನ್ ಮಾಡಿದ್ಯಾ ಅದನ್ನ ಕ್ಲಿಯರ್ ಮಾಡ್ಕೊಡಿ.
ನೀವು ಮತ್ತೆ ಆನೆ ಓಡ್ಸಕ್ ಹೋದ್ರೆ ಅದು ಕುದುರೆ ಮಕ್ಕ ಓಡ್ಸಿದ್ರೆ ಹಿಂದಕ್ಕೆ ಬರುತ್ತೆ ಅದು.
ಬೆಳಿಗ್ಗೆ ಓ- ಬೆಳಿಗ್ಗೆ ಸಂಜೆ ಓಡಾಡೋರಿಗೆ ಏನು ವ್ಯವಸ್ಥೆ ಮಾಡ್ತೀವಿ?
ಅದು ಮಾಡ್ತೀವಿ.
ಈಗ ಗದ್ದೆ ಅಂತೂ ಹೋಯ್ತು, ಗದ್ದೆ ನೀರು ಕೊಡ್ತಾರೆ, ಕುಡಿಯಕ್ಕಾದ್ರು ನೀರು ತಂದು ಕೊಡಿ.
ಸರ್, ಈಗ ಒಟ್ಟಲ್ಲಿ
ಊರವರು ಎರಡು ಮೂರು ದಿನ ಇದು ಈ ಈ ಆಕ್ಟಿವಿಟಿ ಇನಿಷಿಯೇಟ್ ಆಗದೆ ಇದ್ರೆ ಎರಡು ದಿನದಲ್ಲಿ ನಾವೇ ಓಡಿಸ್ತೀವಿ ಅಂತ.
ನೀವೇನು ಓಡ್ಸೋಕ್ ಹೋಗ್ಬಿಡಿ, ಅದು ಎಲ್ಲಾರ್ದು ಪ್ರಾಬ್ಲಮ್ ಆಗುತ್ತೆ. ನಮ್ಮ ಇಲಾಖೆನವರು ಸಿಬ್ಬಂದಿ ಇದ್ದಾರೆ. ನಮ್ಮ ಪ್ರಾಣ ಎಲ್ಲಾರ್ದು ಅಮೂಲ್ಯವಾದ ಪ್ರಾಣ ಇದೆ.
ಅಲ್ಲ ಅಲ್ಲ ಸರ್, ಅವ್ರು ಹೇಳ್ತಾರೆ ಎರಡು ದಿನ ಟೈಮ್ ಕೊಡ್ತೀವಿ, ಎರಡು ದಿನದಲ್ಲಿ ನೀವು ಓಡಿಸಿಲ್ಲ ಅಂದ್ರೆ ನಾವು ಓಡಿಸ್ತೀವಿ ಅಂತ ಹೇಳ್ತಾರೆ.
ನಾವು ಓಡಿಸ್ತೀವಿ, ನಮ್ಮ ಸ್ಟಾಫ್ ನಾಳೆ ಬರ್ತಾರೆ, ಇ ಟಿ ಎಫ್ ನವರು ಬರ್ತಾರೆ.
ಸರ್, ಇನ್ನೊಂದು ಇನ್ನೊಂದು
ಸರ್, ಈಗ ಬೆಳಿಗ್ಗೆ ಬೆಳಿಗ್ಗೆ ಬೆಳಿಗ್ಗೆ
ಇನ್ನೊಂದು ಆನೆ ಇನ್ನೊಂದು ಆನೆ ಆಗ್ಬಾರ್ದು ಅಂತ ಬೇಡ್ಕೊಳ್ತೀವಿ. ಆಯ್ತು ಅಂತಂದ್ರೆ
ಬೆಳಿಗ್ಗೆ ಸಂಜೆ ಸರ್, ಈಗ ಸರ್, ಬೆಳಿಗ್ಗೆ ಸಂಜೆ ಬಸ್ಸಿಗೆ ಹೋಗೋರು ಇದ್ದಾರೆ. ಬೆಳಿಗ್ಗೆ ಸಂಜೆ
ಸಂಜೆಗೆ ಇವ್ರಿಗೆ ಡ್ರಾಪ್ ಮಾಡ್ತೀವಿ.
ಸರ್ ಒಂದು ಸರ್ ಇವರು ಬೆಳಿಗ್ಗೆ ಎಂಟು ಗಂಟೆ ಕೆಲಸ ಹೋಗ್ತಾರೆ. ಒಂದು ಬಸ್ ಇದೆ ಒಂಬತ್ತು ಗಂಟೆಗೆ, ಕೆಳಗಿನ ಸೇರ್ಲು ಮೇಲಿನ ಸೇರ್ಲು. ಆಮೇಲೆ ನಾಲ್ಕು ಗಂಟೆಗೆ ಬರ್ತಾರೆ. ಆ ಟೈಮಿಗೆ ಅವ್ರಿಗೆ ನೀವು ಎರಡು ಕಡೆನೂ ಪಿಕಪ್ ಮಾಡ್ಬೇಕು ಸರ್. ಬೆಳಿಗ್ಗೆ ಹಾ, ನೀವು ಆನೆ ಅಲ್ಲಿಂದ ಖಾಲಿ ಹೋಗೋರ್ಗು ಪಿಕಪ್ ಮಾಡ್ಬೇಕು.
ಬೆಳಗ್ಗೆ ಎಂಟು ಗಂಟೆಗೆ, ಸಂಜೆ ನಾಲ್ಕು
ಅದು ಹೇಳ್ತಾರೆ ಅವ್ರು ಕರೆಕ್ಟಾಗಿ. ಅವ್ರಿಗೆ ಇಲ್ಲಿ ರೇಂಜ್ ಗೊತ್ತು ಎಷ್ಟೊತ್ತಿಗೆ ಅಂತ.
ಕೆಲಸ ಅದು ಕೆಲಸ ನಮ್ದಿದೆ, ಆಯ್ತಲ್ಲ?
ಇದೊಂದು ಮನವಿ ಕೊಡೋಣ.
ಸರ್, ಈಗ ಅವ್ರು ಹೇಳ್ತಾ ಇರೋದು ಒಂದು, ನಿಮಗೆ ರೇಷನ್ ಇಂದ ತಂದು ಜೀಪಲ್ಲಿ ತಂದು ಕೊಡ್ತೀವಿ ಅಂತ ಹೇಳಿದ್ರೆ, ನೀರಿಂದ ಇವತ್ತು ಸಂಜೆನೆ ಸರಿ ಮಾಡ್ತಾರಂತೆ. ಜೀಪಲ್ಲಿ ನಿಮ್ಮನ್ನೆಲ್ಲರನ್ನು ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು ಇಷ್ಟು ಮಾಡ್ತಾರೆ ಇವತ್ತಿಂದನೇ ಸ್ಟಾರ್ಟ್.
ಸರ್, ಮತ್ತೆ ಮತ್ತೊಂದು ನೀವು ಮಾತಾಡ್ತೀವಿ, ನಾವು ಕೇಳಿಸ್ಕೊಂಡ್ವಿ ಸರ್, ನಾವು ಗ್ರಾಮಸ್ಥರು ಕೇಳಿಸ್ಕೊಂಡಿವಿ ಸರ್. ಪ್ರಯತ್ನ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ ಅಂತ ಅಲ್ಲ ಸರ್, ನೀವು ಹಿರಿಯ ಅಧಿಕಾರಿಗಳು, ನಮ್ಗೆ ಆಶ್ವಾಸನೆ ಕೊಡ್ಬೇಕು.
ಇದಕ್ಕೇನಾದ್ರೂ ಯಾರಿಗಾದ್ರೂ ಏನಾದ್ರೂ ಪ್ರಾಬ್ಲಮ್ ಅಂದ್ರೆ ಮುಖ್ಯ ನೀವೇ ಹೊಣೆ ಆಗ್ತೀರಾ ಸರ್?
ಎಲ್ಲಾರು ಹೊಣೆ ಆಗ್ತೀವಿ, ಯಾರು ಇಲ್ಲದಾಗೆ ನಾವು ನೋಡ್ಕೊಳ್ತೀವಿ.
ಎಲ್ಲದಕ್ಕೂ ಅಂತ ಅಲ್ಲ ಸರ್, ನಾವ್ ಹೇಳ್ತಿರೋದು ಅಷ್ಟೇ.
ನಾವು ನೋಡ್ತೀವಿ ಯಾರಿಗೆ ಏನು ಪ್ರಾಬ್ಲಮ್ ಆಗುತ್ತೆ.
ಯಾಕಂದ್ರೆ ಅಷ್ಟು ದಿನದಿಂದ ಕಷ್ಟದಿಂದ ಬದುಕ್ತೀವಿ ಅಲ್ಲಿ.
ಪ್ರಾಬ್ಲಮ್ ಆಗಲ್ಲ ಅಂತೇಳಿ ನೀವು ಸರ್ಟಿಫಿಕೇಟ್ ಕೊಡಕ್ಕಾಗಲ್ಲ ಸರ್. ಪ್ರಾಬ್ಲಮ್ ಆಗಲ್ಲ ಅಂತೇಳಿ ಆನೆ ನಿಮ್ಗೆ ಬರ್ಕೊಟ್ಟಿದ್ಯಾ ಬಂದು?
ಮತ್ತೆ ನಾವು ಹೇಳಕ್ಕಾಗತ್ತೆ? ನೀವು ಹಂಗೆ ಮಾತಾಡಿದ್ರೆ ಮತ್ತೆ ಹಿಂಗೆ ಮಾತಾಡ.
ಮತ್ತೆ?